ಇಷ್ಟೆಲ್ಲ ಆದಮೇಲೂ ಕೂಡ ರವಿಕುಮಾರ್ ತಮ್ಮ ಮಾತನ್ನು ಸಮರ್ಥಿಸ್ಕೊಂಡಿದ್ದಾರೆ. ನಾನು ಆ ರೀತಿ ಹೇಳಿಲ್ಲ, ನಾನು ಕೆಟ್ಟ ದೃಷ್ಟಿಯಿಂದ ಹೇಳಿಲ್ಲ ಅಂತಾರೆ ರವಿಕುಮಾರ್. ಅವಹೇಳನಕಾರಿ ಹೇಳಿಕೆಯನ್ನು ನಾನು ಕೊಟ್ಟಿಲ್ಲ, ಮಾಧ್ಯಮ ಪ್ರಕಟಣೆಯ ಮುಖಾಂತರ ಸಮರ್ಥನೆ ಮಾಡ್ಕೊಂಡಿದ್ದಾರೆ. CS busy ಇರ್ತಾರೆ ಅನ್ನೋ ಅರ್ಥದಲ್ಲಿ ನಾನು ಹೇಳಿದೆ, ಅದನ್ನು ಬಿಟ್ಟರೆ ನಾನು ಅವಹೇಳನಕಾರಿಯಾಗಿ ಒಂದು ಶಬ್ದವನ್ನು ಮಾತಾಡಿಲ್ಲ.
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಈ ಆರೋಪವನ್ನು ನಾನು ಸಂಪೂರ್ಣವಾಗಿ ನಿರಾಕರಿಸ್ತೀನಿ. ರವಿಕುಮಾರ್ ಕೊಟ್ಟಿರುವಂಥ ಪ್ರಕಟಣೆ, ಮಾಧ್ಯಮ ಪ್ರಕಟಣೆ. ಅಧಿಕೃತ ಕೆಲಸದ ನಿಮಿತ್ತ ನಾನು 3 ದಿನಗಳಿಂದ ಹೈದರಾಬಾದ್ನಲ್ಲಿದ್ದೆ. ಮಹದೇವಪುರ ಕ್ಷೇತ್ರದ ಕಾಡುಗೋಡಿಯ ಅದರ ವಿವರಗಳನ್ನೆಲ್ಲ ಕೊಡ್ತಾ ಹೋಗ್ತಾರೆ ಅವರು. ಪ್ರತಿಭಟನೆ ಸಂದರ್ಭದಲ್ಲಿ ನಾನು CS ಅವರ ವಿರುದ್ಧ ಯಾವುದೇ ಭಾಷಣ ಮಾಡಿಲ್ಲ. ಇದು ಭಾಷಣ ಮಾಡಿದ್ದಲ್ಲ, ಇದು ಮಾತಾಡುವಂಥ ಸಂದರ್ಭದಲ್ಲಿ ಬಂದಿದ್ದು. CS busy ಇರ್ತಾರೆ ಅನ್ನುವಂಥ ಧಾಟಿಲಿ ಮಾತ್ರ ನಾನು ಈ ಮಾತನ್ನು ಹೇಳಿದೆ. ಇದನ್ನು ಅವ್ರು ಹೇಳೋದು, ಬ್ಯುಸಿ ಇರ್ತಾರೆ ಅಂತ ಹೇಳಿದೆ, ಆದರೆ ಯಾವುದೇ ಕಾರಣಕ್ಕೂ ಅವಹೇಳನಕಾರಿಯಾಗಿ ಮಾತಾಡಿಲ್ಲ. ಬರೀ ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಏನಿದು ಒಂದಾದ್ಮೇಲೆ ಒಂದು ಘಟನೆ, ಅದರಲ್ಲೂ CS ಬಗ್ಗೆ ಅವ್ರು ಆಡಿದಂಥ ಮಾತುಗಳು. ಅವ್ರು ಹೇಳಿದ್ದಾರೆ ಏನು ಅಂತಂದರೆ, ಈ ಪತ್ರಿಕಾ ಪ್ರಕಟಣೆಯಲ್ಲಿ ನಾನು ಭಾಷಣದಲ್ಲಿ ಯಾವುದೇ ಮಾತನ್ನು ಕೂಡ ನಾನು ಹೇಳಿಲ್ಲ, ಭಾಷಣದಲ್ಲಿ ಹೇಳಿಲ್ಲ, ಆದರೆ ನಾಯಕರು ನಿಂತು ಮಾತಾಡುವಂಥ ಸಂದರ್ಭದಲ್ಲಿ ರವಿಕುಮಾರಿ ಮಾತಾಡಿದ್ದಾರೆ. ನಾವು ಆ ವಿಡಿಯೋನೂ ಕೂಡ ತೋರಿಸ್ತಾ ಇದ್ದೀವಿ. ಈಗ ಏನಾದರೂ ಬಾಯಿ ಜಾರಿ ಏನಾದರೂ ಆ ಥರ ಬಂದಿದ್ದರೆ ತಕ್ಷಣಕ್ಕೆ ನಾಯಕರಾದಂಥವ್ರು ಕ್ಷಮೆ ಕೇಳಿಬಿಡ್ಬೇಕು. ಇಲ್ಲ, ನಾನು ಆ ರೀತಿ ಏನಾದರೂ ನೀವು ಅಂದ್ಕೊಂಡಿದ್ರೆ ಕ್ಷಮಿಸ್ಬಿಡಿ, ನಾವು ಆ ಥರ ಸಂಸ್ಕಾರದಿಂದ ಬಂದಿರೋರಲ್ಲ ಅಂತ. ಅದನ್ನು ಬಿಟ್ಟು ನಾನು ಆ ರೀತಿ ಮಾತಾಡಿಲ್ಲ ಮಾತಾಡಿಲ್ಲ ಅಂತ ಹೇಳಿದ್ರೆ ಅದು ಇನ್ನಷ್ಟು ಗೌರವವನ್ನು ಕಳೆಯುತ್ತೆ. ಅದು ರವಿಕುಮಾರ್ ಅಂತ ನಾಯಕರಿಗೂ ಕೂಡ ಗೊತ್ತಾಗಬೇಕು. ಯಾಕಂದರೆ ರವಿಕುಮಾರ್ರ ಹಿಂದೆ ಮಾತಾಡಿದ್ದು, DC ವಿರುದ್ಧ ಮಾತಾಡಿದ್ದು ಮಾತು ಅದು ಬೇರೆ. ಆದರೆ ಈಗ ಹೆಣ್ಣಿನ ಬಗ್ಗೆನೇ ರಾತ್ರಿ ಹಗಲು ಅಂತ ಮಾತಾಡಿರುವಂಥದ್ದು ಇದೆಯಲ್ಲ, ಅದೇನೋ ಒಂಥರ ಕಷ್ಟ ಆಗುತ್ತೆ ಕೇಳೋಕ್ಕೆ. ಯಾವ ಅರ್ಥದಿಂದ ಹೇಳಿದ್ರು ಅನ್ನುವಂಥ ಪ್ರಶ್ನೆ ಬೇರೆ, ಆದರೆ ಹೇಳಿದ್ದೇ ತಪ್ಪು. ಏನು ನಡೀತಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ದೂರು ಕೂಡ ದಾಖಲಾಗಿದೆ, ಈ FIR ಕೂಡ ದಾಖಲಾಗಿದೆ ಅವರ ವಿರುದ್ಧ. ಅಷ್ಟೇ ಅಲ್ಲ, ಇದು ಇನ್ನೂ ಮುಂದುವರೆದ ಭಾಗ. ಇದು ವಿಧಾನಸಭೆಯಲ್ಲೂ ಕೂಡ ವಿಧಾನ ಪರಿಷತ್ನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಪ್ರತಿಧ್ವನಿಸುವಂಥದ್ದು ಗ್ಯಾರಂಟಿ. ಏನಂತೀರಿ?
ಖಂಡಿತ ರಂಗನಾಥ್, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅನ್ನೋ ಹಾಗೆ ರಾಜಕೀಯ ನಾಯಕರು ಯಾವುದೇ ವಿಚಾರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಎಷ್ಟು ಎಚ್ಚರ ವಹಿಸಬೇಕು, ಎಷ್ಟು ಎಚ್ಚರ ವಹಿಸಿದ್ರು ಸಾಲಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು. ಹಿಂದೆ ಕೂಡ DCA ಬಗ್ಗೆ ರವಿಕುಮಾರ್ ಮಾತಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಆರೋಪ, ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಆದರೆ ಆ ಒಂದು ಆಕ್ರೋಶ ಒಂದು ಸಣ್ಣ ಮಟ್ಟಿಗೆ ತಣ್ಣಗಾಯ್ತು. ಅದಾದ ಬೆನ್ನಲ್ಲೇ ಮೊನ್ನೆ 30ನೇ ತಾರೀಕು ಜೂನ್ 30ರಂದು Vidhana Soudha ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ, ಪ್ರತಿಭಟನೆ ಎಲ್ಲ ಮುಗಿದ ನಂತರದಲ್ಲಿ ಆಫ್ the record ಆಗಿ ಒಂದಷ್ಟು ಮಾತಾಡುವಂಥ ಸಂದರ್ಭದಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಂತ Shalini Rajneesh ಅವರ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಪದ ಬಳಕೆಯಿಂದ ಅಸಂವಿಧಾನಿಕ ಪದ ಬಳಕೆ ಸಾಕಷ್ಟು ನಿಂದನೆ ಮಾಡಲಾಗಿದೆ ಅಂತೇಳಿ ಈಗಾಗಲೇ ಆರೋಪ ಕೂಡ ಕೇಳಿಬಂದೆ. ಅದಕ್ಕೆ ವಿಡಿಯೋ ದಾಖಲೆಗಳು ಒಂದಷ್ಟು ಕೂಡ ಹರಿದಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ಬಿಜೆಪಿ ಪರಿಷತ್ ಸದಸ್ಯ ರವಿಕುಮಾರ್ ಅವರ ಮೇಲೆ ಈಗಾಗಲೇ ದೂರು ಕೂಡ ದಾಖಲಾಗಿದೆ, FIR ಕೂಡ ದಾಖಲಾಗಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಈ ಒಂದು ಪ್ರಮುಖವಾಗಿ ಈಗಾಗಲೇ IAS ಅಧಿಕಾರಿಗಳ ಒಂದು ಅಸೋಸಿಯೇಷನ್ ಇದೆ, ಮುಖ್ಯಮಂತ್ರಿಗಳಿಗೂ ಒಂದು ದೂರನ್ನು ನೀಡಿ ಅವರನ್ನ ಆದಷ್ಟು ಬೇಗ ಅವರ ವಿರುದ್ಧವಾಗಿ ಕ್ರಮ ಆಗಬೇಕು ಅಂತೇಳಿ ಕೂಡ ಆಗ್ರಹಿಸಿದ್ದಾರೆ. ಒಂದು ಕಡೆ ರವಿಕುಮಾರ್ ಅವರು ನಾನು ಆ ರೀತಿಯಾಗಿ ಮಾತನಾಡಿಲ್ಲ, ಆ ರೀತಿಯ ಭಾಷಣವನ್ನು ಮಾಡಿಲ್ಲ, ನಾನು ಯಾವುದೇ ರೀತಿಯಾಗಿ ಮುಖ್ಯ ಕಾರ್ಯದರ್ಶಿಗೆ ಅಗೌರವ ತರುವಂತ ಹೇಳಿಕೆಯನ್ನು ಕೊಟ್ಟಿಲ್ಲ ಅಂತ ಹೇಳಿದ್ರು ಕೂಡ, ಆದರೆ ಅದು ಅವರೆಲ್ಲವೂ ಕೂಡ ಹೋರಾಟದ ಸಂದರ್ಭದಲ್ಲಿ ಮಾತನಾಡಿರುವಂಥ ಮಾತುಗಳಲ್ಲ. ಆ ವಿಡಿಯೋ ಏನು ವೈರಲ್ ಆಗಿ ಹರಿದಾಡ್ತಾ ಇದೆ, ಅದು ಹೋರಾಟ ಎಲ್ಲ ಮುಗಿದ ನಂತರದಲ್ಲಿ ಕ್ಯಾಶುವಲ್ ಆಗಿ ಮಾತಾಡುವಂಥ ಸಂದರ್ಭದಲ್ಲಿ ಬಂದಿರುವಂಥ ಮಾತುಗಳು, ಆ ಒಂದು ಪೊಲೀಸರು ಇರುವಂಥ ಸಮ್ಮುಖದಲ್ಲಿ ಮಾತನಾಡಿರುವ ಮಾತುಗಳೇ ಈಗ ರವಿಕುಮಾರ್ಗೆ ಸಂಕಷ್ಟವನ್ನು ತಂದೊಡ್ಡಿರುವಂಥದ್ದು. ಇದೇ ವಿಚಾರವಾಗಿ ಒಂದ್ ಕಡೆ FIR ಕೂಡ ದಾಖಲಾಗಿದೆ. ಮತ್ತು ಈಗಾಗಲೇ ಕಾಂಗ್ರೆಸ್ನ ನಿಯೋಗ ಕೂಡ ಈಗಾಗಲೇ ಪರಿಷತ್ನ ಸಭಾಪತಿಗಳಂತ ಹೊರಟ್ಟಿಯವರಿಗೂ ಕೂಡ ದೂರನ್ನು ನೀಡಿ ಅವರನ್ನ ಪರಿಷತ್ ಸ್ಥಾನದಿಂದ ವಜಾ ಮಾಡಬೇಕು ಅಂತೇಳಿ ಸಾಕಷ್ಟು ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ರವಿಕುಮಾರ್ ಅವರ ಹೇಳಿಕೆ ನಿಧಾನವಾಗಿ ದೊಡ್ಡ ಮಟ್ಟಿಗೆ ಒಂದು ಕಾಂಗ್ರೆಸ್ ನಾಯಕರ ಆಕ್ರೋಶಕ್ಕೂ ಕೂಡ ಕಾರಣವಾಗ್ತಾ ಇದೆ. ಮತ್ತೆ ಸಾರ್ವಜನಿಕ ಆ ರೀತಿಯಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರೆ ಸಾರ್ವಜನಿಕ ವಲಯದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ನಾಯಕರ ರವಿಕುಮಾರ್ ಅವರ ಮೇಲೆ ಆಕ್ರೋಶಕ್ಕೂ ಕೂಡ ಕಾರಣವಾಗುತ್ತೆ. ಈಗಾಗಲೇ ದೂರನ್ನು ಕೂಡ Vidhana Soudha ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದರೆ ಅದಕ್ಕೆ FIR ಕೂಡ ದಾಖಲಾಗಿದೆ. 3 ಸೆಕ್ಷನ್ ಅಡಿಯಲ್ಲಿ ಈಗಾಗಲೇ FIR ಕೂಡ ದಾಖಲಾಗಿದೆ. ಅವರ ವಿರುದ್ಧ ಕ್ರಮ ಆಗುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಈಗಾಗಲೇ ಪೊಲೀಸರು ಕೂಡ ತನಿಖೆಯನ್ನು ಆರಂಭಿಸುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಇದರ ನಡುವೆ ರವಿಕುಮಾರ್ ಅವರ ಹೇಳಿಕೆಯನ್ನು, ಮಾಧ್ಯಮ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಆದ್ರೆ ಏನೇ ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ರು ಕೂಡ ಆ ರೀತಿಯಾದ ಅಸಂವಿಧಾನಿಕ ಪದವನ್ನ ಬಳಕೆ ಮಾಡಿದ್ರೆ ಕ್ರಮವಂತೂ ಖಂಡಿತವಾಗುತ್ತೆ. ಮತ್ತೆ ರಾಜಕೀಯ ನಾಯಕರು ಒಂದಷ್ಟು ಮಾತಾಡುವಂತ ಸಂದರ್ಭ ಎಚ್ಚರಿಕೆಯಿಂದ ಮಾತಾಡಬೇಕು ಎಂದು ಕೂಡ ಈ ಒಂದು ಘಟನೆಯನ್ನು ನೋಡಿದ್ರೆ ಗೊತ್ತಾಗ್ತಿರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.